ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹೇಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಗ್ರಹಣ ಅಂತ ಹೇಳುವಂಥದ್ದು ನಮ್ಮಲ್ಲಿ, ಅರ್ಥಾತ್ ಸನಾತನ ವೈದಿಕ ಧರ್ಮೀಯರಲ್ಲಿ ಮುಖ್ಯವಾದಂತಹ ಒಂದು ಆಚರಣೆ. ನಮಗೆಲ್ಲ ಗೊತ್ತುಂಟು ಗ್ರಹಣ ಅಂತ ಹೇಳಿದರೆ ಚಂದ್ರಗ್ರಹಣ, ಸೂರ್ಯಗ್ರಹಣ ಪ್ರಸಿದ್ಧವಾದದ್ದು. ಪ್ರಸಿದ್ಧವಾದಂತಹ ಎರಡು ಗ್ರಹರಿಗೆ ಗ್ರಹಣ ಹಿಡಿದುಕೊಳ್ಳುತ್ತದೆ ಅಂತ ಹೇಳುವಂಥದ್ದು. ವೈಜ್ಞಾನಿಕವಾದಂತಹ ಒಂದಷ್ಟು ಕಾರಣ ಉಂಟು, ಆದರೆ ಧಾರ್ಮಿಕವಾದಂತಹ ಕಾರಣಗಳು ಕೂಡ ಅಷ್ಟೇ ಇದೆ. ಅದನ್ನು ನಾವು ತಿಳ್ಕೊಳ್ಬೇಕು. ಯಾಕೆ ಅಂತ ಕೇಳಿದರೆ, ನಮ್ಮ ಋಷಿ ಪರಂಪರೆ, ನಮ್ಮಲ್ಲಿರುವಂತಹ ಗ್ರಂಥ ಪರಂಪರೆಗಳೆಲ್ಲವೂ ಕೂಡ ಗ್ರಹಣದ ಉಲ್ಲೇಖವನ್ನು ಮಾಡಿರುವುದರಿಂದ ಅದು ಧಾರ್ಮಿಕವಾಗಿಯೂ ಕೂಡ ಮಹತ್ವವನ್ನು ಪಡೆದುಕೊಂಡಿದೆ ಅಂತ ನಮಗೆ ಗೊತ್ತಾಗ್ತದೆ. ಈ ಗ್ರಹಣ ಯಾವಾಗಲೂ ಬರುವುದಿಲ್ಲ. ಒಮ್ಮೆ ವರ್ಷದಲ್ಲಿ ಎರಡು ಗ್ರಹಣ ಬರ್ಬೋದು, ಒಂದು ಸರ್ತಿ 2-3 ವರ್ಷಕ್ಕೆ ಒಂದು ಸರ್ತಿ ಗ್ರಹಣ ಬರ್ಬೋದು. ಕೆಲವು ಗ್ರಹಣಗಳು ಭಾರತ ದೇಶದಲ್ಲಿ ಗೋಚರಿಸದೇ ಇರಬಹುದು, ಅನ್ಯ ದೇಶದಲ್ಲಿ ಗೋಚರಿಸಬಹುದು. ಹೀಗೆಲ್ಲ ವಿಚಾರಗಳಿದೆ. ಆದರೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಒಂದು ಶಕ್ತಿ ಎಷ್ಟು ಅಂತ ಕೇಳಿದರೆ, ಮುಂದೆ ನಡೆಯುವಂತಹ ಗ್ರಹಣವನ್ನು ತಮ್ಮ ಲೆಕ್ಕಾಚಾರದಿಂದಲೇ ಇಷ್ಟು ಹೊತ್ತಿಗೆ ಇಂತಹ ದಿವಸ ಗ್ರಹಣ ಸಂಭವಿಸ್ತದೆ ಅಂತ ಅವರು ಲೆಕ್ಕಾಚಾರದಲ್ಲಿಯೇ ಅದನ್ನು ಪಂಚಾಂಗಗಳಲ್ಲಿ ಉಲ್ಲೇಖ ಮಾಡಿರ್ತಾರೆ. ಅದರ ಆಧಾರದ ಮೇಲೆ ನಾವು ಇಂತಹ ದಿವಸ ಗ್ರಹಣ, ಈ ದಿವಸ ನಾವು ಈ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ನಡೆದುಕೊಂಡು ಹೋಗ್ತಾ ಇದ್ದೇವೆ. ನೋಡಿ ಎಂತಹ ಒಂದು ಶಾಸ್ತ್ರ ನಮ್ಮದು ಅಂತ. ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಚಂದ್ರಾರ್ಕೌ ಯತ್ರ ಸಾಕ್ಷಿಣೌ. ಪ್ರತ್ಯಕ್ಷವಾದಂತಹ ಶಾಸ್ತ್ರ, ಚಂದ್ರ ಮತ್ತೆ ಸೂರ್ಯನನ್ನು ಇಟ್ಟುಕೊಂಡು ಹೇಳತಕ್ಕಂತಹ ಈ ಶಾಸ್ತ್ರ ಇದು ತನ್ನ ಒಂದು ಛಾಪನ್ನು ಬೆಳೆಸಿಕೊಂಡಿದೆ. ವೇದಾಂಗದಲ್ಲಿಯೂ ಕೂಡ ಒಂದು ಜ್ಯೋತಿಷ್ಯವಾಗಿದೆ. ಜ್ಯೋತಿಷಾಮಯನಂ ಚಕ್ಷುಹು ಅಂತ, ವೇದ ಪುರುಷನ ಕಣ್ಣು ಯಾವುದು ಅಂತ ಕೇಳಿದರೆ ಅದು ಜ್ಯೋತಿಷ್ಯ ಶಾಸ್ತ್ರ ಅಂತ. ಹಾಗೆ ಆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಣದ ಬಗ್ಗೆ ಉಲ್ಲೇಖಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಯಾಕೆ ನಾನು ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ ಅಂತ ಕೇಳಿದರೆ, 2025 ಸೆಪ್ಟೆಂಬರ್ 7ನೇ ತಾರೀಕಿಗೆ ಈ ವರ್ಷ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಆ ದಿವಸ ನಮ್ಮ ಆಚರಣೆಗಳೇನು, ಯಾವ ಸಮಯದಲ್ಲಿ ಗ್ರಹಣ ಸಂಭವಿಸ್ತಾ ಇದೆ, ಗ್ರಹಣದ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕು, ಇದನ್ನು ನಾನು ಇವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಗ್ರಹಣದ ಬಗ್ಗೆ ತುಂಬ ನಾನು ಮಾತಾಡುವುದಿಲ್ಲ, ಯಾಕೆಂದರೆ ನಾನಿನ್ ಜ್ಯೋತಿಷ್ಯವನ್ನು ತಿಳಿದುಕೊಂಡವ ಅಲ್ಲ. ಆದ್ದರಿಂದ ಯಾವ ರಾಶಿ ನಕ್ಷತ್ರಗಳಿಗೆ ಗ್ರಹಣದ ಅರಿಷ್ಟ ಫಲಗಳಿವೆ, ಇದನ್ನೆಲ್ಲ ಒಂದಷ್ಟು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ತೇನೆ. ಎಲ್ಲರಿಗೂ ಕೂಡ ವಿಷಯಗಳು ಗೊತ್ತಾಗ್ಲಿ ಅಂತ ಹೇಳುವಂತಹ ವಿಚಾರದಿಂದ. ಯಾಕೆಂತ ಕೇಳಿದರೆ ಎಲ್ಲರೂ ಕೂಡ ನಾವು ಗ್ರಹಣದ ಆಚರಣೆಯನ್ನು ಮಾಡಿಯೇ ಮಾಡ್ತೇವೆ. ನನಗೆ ಎಷ್ಟೋ ದೂರವಾಣಿ ಕರೆಗಳು ಬರ್ತದೆ, ಇಂತಹ ದಿವಸ ಗ್ರಹಣ ಎಷ್ಟು ಗಂಟೆಗೆ, ಯಾವ ರಾಶಿಗುಂಟು, ಯಾವ ನಕ್ಷತ್ರಕ್ಕುಂಟು, ನಾವು ಆ ದಿವಸ ಎಷ್ಟು ಗಂಟೆಗೆ ಭೋಜನವನ್ನು ಮಾಡಬೇಕು ಇತ್ಯಾದಿ. ಅದಕ್ಕೋಸ್ಕರವಾಗಿ ಇವತ್ತು ಈ ಒಂದು ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ನಾನು ಹೇಳಿದ ಹಾಗೆ ಸೆಪ್ಟೆಂಬರ್ 7ನೇ ತಾರೀಕು 2025ನೇ ಇಸವಿ ಈ ವರ್ಷ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಮುಖ್ಯವಾಗಿ ಒಂದು ಗ್ರಹಣ ಅಂತ ಹೇಳಿದರೆ ಸೂಕ್ಷ್ಮವಾಗಿ ಏನು ಅಂತ ಒಂದು ಎರಡು ಮಾತು ಹೇಳಿಬಿಡ್ತೇನೆ. ಸೂರ್ಯ ಮತ್ತೆ ಚಂದ್ರರ ನಡುವೆ ಭೂಮಿ ಹಾದು ಹೋಗುವಂತಹ ಸಂದರ್ಭದಲ್ಲಿ ಚಂದ್ರನ ಮೇಲ್ಮೈಯಲ್ಲಿ ನೆರಳು ಬೀಳುತ್ತದೆ. ಇದೇ ಚಂದ್ರಗ್ರಹಣ. ಆಗ ಚಂದ್ರನು ಕೆಂಪಾಗಿ ಕಾಣ್ತಾನೆ. ಇದನ್ನು ನಾವು ರೆಡ್ ಮೂನ್ ಅಂತ ಇಂಗ್ಲಿಷ್ನಲ್ಲಿಯೂ ಕೂಡ ಕಲಿತೇವೆ. ಹೀಗೆ ಚಂದ್ರಗ್ರಹಣದಲ್ಲಿ ಮೂರು ವಿಭಾಗಗಳನ್ನು ಕೂಡ ಹೇಳ್ತಾರೆ. ಆದರೆ ಈ ವರ್ಷ ಇರುವಂಥದ್ದು ರಾಹುಗ್ರಸ್ತವಾದಂತಹ ಚಂದ್ರಗ್ರಹಣ. ಗ್ರಹಣ ನಮ್ಮ ಧಾರ್ಮಿಕ ವಿಷಯದಲ್ಲಿ ನೋಡಿದಾಗ ವರ್ಷದಲ್ಲಿ 2-3 ಗ್ರಹಣಗಳು ಮೇಲೆ ಮೇಲೆ ಬಂದರೆ ಆ ದಿವಸ ದೇಶಕ್ಕೆ ಕ್ಷೋಭೆ ಉಂಟಾಗ್ತದೆ ಅಂತ ಹೇಳ್ತಾರೆ. ಅದಷ್ಟು ಒಳ್ಳೆಯದಲ್ಲ ಅಂತ ಹೇಳುವಂಥದ್ದು. ಗ್ರಹಣ ಅಂತ ಹೇಳುವಂಥದ್ದು ಅನಿಷ್ಟ ಫಲಗಳನ್ನು ಉಂಟು ಮಾಡುವಂಥದ್ದು ಅಂತ. ನಮ್ಮ ಧಾರ್ಮಿಕ ಭಾಷೆಯಲ್ಲಿ ಹೇಳಬೇಕು ಅಂತಾದರೆ ಆ ಗ್ರಹರಿಗೆ ಏನು ಕಷ್ಟ ಬರುವಂಥದ್ದು ಅಂತ. ಈಗ ನಾವೇ ಹೇಳ್ತೇವಲ್ಲ ಒಂದೊಂದು ಸರ್ತಿ, ನಿನಗೇನು ಗ್ರಹಣ ಹಿಡಿದಿದೆ ಮಾರ್ರೆ ಅಂತ ನಾವು ಮಾತಾಡಿಕೊಳ್ತೇವೆ. ಗ್ರಹಣ ಅಂತ ಹೇಳಿದ್ರೆ ಒಂದು ಕುಗ್ಗಿ ಹೋಗುವಂಥದ್ದು, ಗೊತ್ತಾಯ್ತಾ? ಒಂದು ಗ್ರಹ ಇನ್ನೊಂದು ಗ್ರಹರ ಪ್ರಭಾವದಿಂದ ಕುಗ್ಗಿ ಹೋಗುವಂಥದ್ದು ಅಂತ ಧಾರ್ಮಿಕ ಭಾಷೆಯಲ್ಲಿ ಹೇಳುವಂಥದ್ದು ಅಂತಾದ್ರೆ. ಹಾಗೆ ಗ್ರಹಣ ಹಿಡಿದಿದೆ ಅಂತ ಹೇಳಿದ್ರೆ ಏನು, ಅವನು ಕುಗ್ಗಿ ಹೋಗುವಂಥದ್ದು ಅಥವಾ ಏನೋ ಬೇರೆ ರೀತಿಯಲ್ಲಿ ವರ್ತಿಸ್ತಾ ಇರುವಂಥದ್ದು ಇತ್ಯಾದಿಗಳು. ಹಾಗೆ ಈ ವರ್ಷ ರಾಹು ಗ್ರಸ್ತವಾದಂತಹ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. 7ನೇ ತಾರೀಕು ಸೆಪ್ಟೆಂಬರ್ 2025. ಗ್ರಹಣ ಸ್ಪರ್ಶ ರಾತ್ರಿ 9:57 ಗ್ರಹಣ ಪ್ರಾರಂಭ ಆಗ್ತದೆ. ಗ್ರಹಣದ ಮೋಕ್ಷ ಆಗುವಂಥದ್ದು ಅಂದರೆ ಗ್ರಹಣ ಮುಗಿಯುವಂಥದ್ದು ಮಧ್ಯರಾತ್ರಿ 1:27. ಅಂದರೆ ಒಟ್ಟಿಗೆ 3.5 ಗಂಟೆ ಮಧ್ಯದಲ್ಲಿ ಆ ಪುಣ್ಯಕಾಲ ಅಂತ ಹೇಳ್ತೇವೆ. ಈ ಗ್ರಹಣದ ಸಮಯ ಅಂತ ಹೇಳುವಂಥದ್ದು ಪುಣ್ಯಕಾಲ ಅಂತ. ನಾವು ಆ ಸಮಯದಲ್ಲಿ ಸ್ನಾನವನ್ನು, ಗ್ರಹಣ ಪ್ರಾರಂಭ ಆಗುವ ಸಂದರ್ಭದಲ್ಲಿ ಸ್ನಾನವನ್ನು ಮಾಡಬೇಕು. ಆ ಸ್ನಾನಕ್ಕೆ ಬಹಳ ಮಹತ್ವ ಉಂಟು. ಅದರಲ್ಲಿಯೂ ಕೂಡ ತೀರ್ಥ ಸ್ನಾನ, ನದಿ ಸ್ನಾನ, ಸಮುದ್ರ ಸ್ನಾನ, ಇದಕ್ಕೆಲ್ಲ ತುಂಬ ಫಲಗಳನ್ನು ಹೇಳಿದ್ದಾರೆ. ಮತ್ತೆ ಒಂದಷ್ಟು ಮಂತ್ರಗಳನ್ನು ಅನುಷ್ಠಾನ ಮಾಡಬೇಕು. ಆ ಸಮಯದಲ್ಲಿ ಗ್ರಹಣ ಕಾಲದಲ್ಲಿ ಮಾಡಿದಂತಹ ಜಪ 1ಕ್ಕೆ 100 ಪಟ್ಟಲ್ಲ, 1ಕ್ಕೆ 1000 ಪಟ್ಟು ಫಲವನ್ನು ಕೊಡ್ತದೆ. ಇದನ್ನು ನಾವೆಲ್ಲರೂ ಕೂಡ ನೆನಪಿಟ್ಕೊಳ್ಬೇಕು. ಮಂತ್ರ ಸಿದ್ಧಿ ಆಗ್ತದೆ. ಅದಕ್ಕೆ ದೊಡ್ಡ ದೊಡ್ಡ ಅನುಷ್ಠಾನವಂತರೆಲ್ಲ ಆ ಗ್ರಹಣದ ಸಂದರ್ಭದಲ್ಲಿ ಏಕಾಂತದಲ್ಲಿದ್ದು ತಾವು ಉಪದೇಶ ತೆಗೆದುಕೊಂಡಂತಹ ಜಪಗಳನ್ನು ಅತ್ಯಧಿಕವಾಗಿ ಮಾಡ್ತಾರೆ. ಆಗ ಮಂತ್ರ ಸಿದ್ಧಿ ಆಗ್ತದೆ ಅಂತ ಉಂಟು, ಆ ದೇವತಾ ವಶ ನಮಗೆ ಆಗ್ತದೆ ಅಂತ ಉಂಟು. ಅದಕ್ಕೋಸ್ಕರವಾಗಿ ಆ ಸಮಯದಲ್ಲಿ ನಾವು ಸುಮ್ಮನೆ ಯಾವುದೋ ಒಂದು ಬೇಡದಿದ್ದ ವಿಚಾರಕ್ಕೆ ತಲೆ ಹಾಕುವಂಥದ್ದನ್ನು ನಿಲ್ಲಿಸಿ ಖಾಲಿ ಮಂತ್ರ ಜಪದ ಕಡೆಗೆ ಗಮನವನ್ನು ಕೊಡಬೇಕು. ಯಾವುದೇ ಜಪ ಆಗಬಹುದು, ಎಲ್ಲ ಜಪಗಳು ಎಲ್ಲ ಮಂತ್ರಗಳು ಎಲ್ಲರಿಗೂ ಬರ್ತದೆ ಅಂತ ಏನಿಲ್ಲ. ಒಂದಷ್ಟು ಜನ ಗಾಯತ್ರಿ ಮಂತ್ರವನ್ನು ಜಪಿಸಬಹುದು, ಇನ್ನೊಂದಷ್ಟು ಜನ ಅವರವರು ಉಪಾಸನೆ ಮಾಡತಕ್ಕಂತಹ ದೇವಿಯದ್ದೋ ಗಣಪತಿಯದ್ದೋ ಅಥವಾ ಇನ್ಯಾವುದೋ ಮಂತ್ರ ಜಪವನ್ನು ಮಾಡಬಹುದು. ಏನೋ ಗೊತ್ತಿಲ್ಲದವರು ನಾಮ ಜಪವನ್ನು ಮಾಡಬಹುದು. ತಪ್ಪಿಸಿಕೊಳ್ಳುವ ಅಗತ್ಯ ಇಲ್ಲ. ನಮ್ಗೆ ಯಾವ ಮಂತ್ರ ಜಪ ಆಗಲಿಲ್ಲ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಅಥವಾ ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಂತ ಹೇಳುವಂತಹ ನಾಮತ್ರಯ ಜಪ ಇತ್ಯಾದಿಗಳನ್ನು ಸುಮ್ಮನೆ 8-10 ಸಲ ಮಾಡುವಂಥದ್ದಲ್ಲ, 1000 ಬಾರಿ ಆದರೂ ಆ ಗ್ರಹಣದ ಸಮಯದಲ್ಲಿ ಜಪಿಸಬೇಕು. ಗ್ರಹಣ ನಡೀತಾ ಇರುವಂತಹ ಸಂದರ್ಭದಲ್ಲಿ ಆ ಸಮಯದಲ್ಲಿ ಸ್ನಾನವನ್ನು ಮಾಡಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ದೇವರ ಎದುರು ಕೂತ್ಕೊಂಡು ನಾವು ಆ ಮಂತ್ರ ಜಪವನ್ನು ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಗ್ರಹಣದಲ್ಲಿ ಮಂತ್ರ ಜಪವನ್ನು ಮಾಡಿದರೆ ಆ ಮಂತ್ರ ಸಿದ್ಧಿ ಆಗ್ತದೆ ಅಂತ ಗೊತ್ತಾಯ್ತು. ಅಷ್ಟು ಆ ಒಂದು ಪುಣ್ಯಕಾಲ ಯಾವುದು ಆ ಗ್ರಹಣ ಕಾಲ, ಅದನ್ನು ನೈಮಿತ್ತಿಕ ಅಂತ ಹೇಳ್ತೇವೆ ನಾವು. ಗ್ರಹಣವನ್ನು ನಿಮಿತ್ತವನ್ನು ಇಟ್ಟುಕೊಂಡು ಬರುವಂಥದ್ದು. ಈ ವರ್ಷ ಪೂರ್ವಾಭಾದ್ರ ನಕ್ಷತ್ರ ಕುಂಭ ರಾಶಿಯಲ್ಲಿ ಚಂದ್ರನಿಗೆ ರಾಹುಗ್ರಹಣ ಆಗ್ತಾ ಇದೆ. ಯಾರಿಗೆಲ್ಲ ಅನಿಷ್ಟ ಉಂಟು ಹಾಗಾದ್ರೆ ಅಂತ ಕೇಳ್ತೇವೆ ನಾವು. ಪೂರ್ವಾಭಾದ್ರ ನಕ್ಷತ್ರದವರಿಗೆ ಅನಿಷ್ಟ. ರಾಶಿಯಲ್ಲಿ ನೋಡಿದಾಗ ಕುಂಭರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ ಮತ್ತೆ ಕನ್ಯಾ ರಾಶಿ, ಈ 4 ರಾಶಿಯವರಿಗೆ ಗ್ರಹಣದ ದೋಷ ಇದೆ. ಅವರು ಕೂಡ ಹಾಗೆ ಏನು ಮಾಡಬೇಕು ಅಂತ ಕೇಳಿದ್ರೆ ಆ ಸಮಯದಲ್ಲಿ ಸ್ನಾನಾದಿಗಳನ್ನು ಮಾಡಿ ಜಪವನ್ನು ಮಾಡಬೇಕು. ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮಾದಿ ಸ್ತೋತ್ರಗಳನ್ನು ಕೂಡ ಜಪಿಸಬೇಕು. ಒಂದು ಸಲ ವಿಷ್ಣು ಸಹಸ್ರನಾಮವನ್ನು ಹೇಳಿದರೆ 1000 ಬಾರಿ ಹೇಳಿದಂತಹ ಫಲ ಉಂಟು. ನೆನಪಲ್ಲಿಟ್ಕೊಳ್ಬೇಕು, ಇದನ್ನು ನಾನು ಪುನಃ ಪುನಃ ಹೇಳ್ತಾ ಇದ್ದೇನೆ. ಹಾಗೆ ಮಧ್ಯಾಹ್ನ ಭೋಜನಾದಿಗಳು ಯಾವಾಗ ನಿಷಿದ್ಧ? ಗ್ರಹಣದ ಕಾಲದಲ್ಲಿ ಹೊಟ್ಟೆಯಲ್ಲಿ ಯಾವುದೇ ಆಹಾರ ಪದಾರ್ಥ ಇರಬಾರದು ಅಂತ ಉಂಟು. ಅದಕ್ಕೋಸ್ಕರವಾಗಿ ಮಧ್ಯಾಹ್ನ, ಆ ದಿವಸ ಮಧ್ಯಾಹ್ನ, ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ, ಆದರೆ ಆ ದಿವಸ ಮಧ್ಯಾಹ್ನ 12:30 ಒಳಗೆ ಭೋಜನವನ್ನು ಮುಗಿಸಬೇಕು. ಸಾಮಾನ್ಯವಾಗಿ ಭೋಜನ ಆಗಿ ನಾವು ತಿಂದಂತಹ ಎಲ್ಲ ಆಹಾರ ಪಚನ ಆಗಬೇಕು ಅಂತಾದರೆ ಒಂದು 8 ಗಂಟೆ ಆದರೂ ಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕೋಸ್ಕರವಾಗಿ 12:30 ಒಳಗೆ ಎಲ್ಲರೂ ಕೂಡ ಭೋಜನವನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ರೋಗಿಗಳಿದ್ದಾರೆ, ವೃದ್ಧರಿದ್ದಾರೆ, ಮಕ್ಕಳಿದ್ದಾರೆ ಅಂತಾದರೆ ಅವರೆಲ್ಲರೂ ಕೂಡ ಸಂಜೆ 6:30ವರೆಗೆ ಅವರಿಗೆ ಆಹಾರ ಸ್ವೀಕಾರ ಮಾಡಲಿಕ್ಕೆ ಅವರಿಗೆ ಏನು ಅಪ್ಪಣೆ ಇದೆ. ಅವರು ಅಂತಹ ಅಶಕ್ತರು, ವೃದ್ಧರು, ರೋಗಿಗಳು ಮತ್ತು ಮಕ್ಕಳು 6:30 ಒಳಗೆ ಆಹಾರವನ್ನು ಸ್ವೀಕಾರ ಮಾಡಬೇಕು. ತದನಂತರ ಆಹಾರ ಸ್ವೀಕಾರ ಮಾಡಲಿಕ್ಕಿಲ್ಲ. ಮತ್ತೆ ರಾತ್ರಿ ಮೋಕ್ಷ ಆದ ನಂತರ, ಗ್ರಹಣ ಮುಗಿದ ನಂತರ 1:30 ನಂತರ ಪುನಃ ಸ್ನಾನ ಮಾಡಬೇಕು. ಗ್ರಹಣ ಆದ ಮೇಲೆ ಪುನಃ ಸ್ನಾನವನ್ನು ಮಾಡಿ ಶುದ್ಧವಾದಂತಹ ಬಟ್ಟೆಯನ್ನು ಧರಿಸಿ, ಮೊದಲೇ ಆಹಾರ ಮಾಡಿಟ್ಟಂತಹ ಆಹಾರವನ್ನು ಸ್ವೀಕಾರ ಮಾಡಲಿಕ್ಕಿಲ್ಲ, ನೆನಪಿಟ್ಕೊಳ್ಬೇಕು. ಅದು ವಿಷವಾಗಿ ಪರಿಣಾಮ ಕೊಡ್ತದೆ ದೇಹಕ್ಕೆ. ಅದಕ್ಕೆ ಪುನಃ ಶುದ್ಧವಾದಂತಹ ಆಹಾರವನ್ನು ತಯಾರು ಮಾಡಿ ಊಟವ ಅಥವಾ ಉಪಾಹಾರವನ್ನು ಸ್ವೀಕಾರ ಮಾಡಬೇಕು. ಆದರೆ ನಮ್ಮಲ್ಲಿ ಮಧ್ಯರಾತ್ರಿ 1:00, 1:30ಗೆ ಊಟ ಮಾಡುವಂಥದ್ದು ಅದು ರಾಕ್ಷಸ ಪ್ರವೃತ್ತಿ, ಅದು ತಾಮಸ ಆಹಾರ ಆಗ್ತದೆ. ಆದ್ದರಿಂದ ಏನೋ ಒಂದು ಆ ಹಾಲು ಹಣ್ಣನ್ನು ತೆಗೆದುಕೊಂಡು ರಾತ್ರಿ ಕಳೆದು ಮತ್ತೆ ಮರುದಿವಸ ಬೆಳಿಗ್ಗೆ ನಾವು ಆ ಸಿದ್ಧಪಡಿಸಿ ಆಹಾರವನ್ನು ಸ್ವೀಕಾರ ಮಾಡಬೇಕು. ಅದು ಬಹಳ ಮುಖ್ಯವಾದಂತಹ ವಿಚಾರ. ಮತ್ತು ಮನೆಯಲ್ಲಿ ದೇವರ ಬಿಂಬಗಳಲ್ಲಿ ಇರ್ತದೆ, ಪಂಚಲೋಹದ್ದು ಬೆಳ್ಳಿಯದ್ದು ಬಿಂಬಗಳಿದ್ರೆ ಏನು ಮಾಡಬೇಕು ಅಂತ ಕೇಳಿದರೆ, ಆ ಬಿಂಬಗಳನ್ನೆಲ್ಲವನ್ನೂ ಕೂಡ ನಾವು ನೀರಿನಲ್ಲಿ ಮುಳುಗಿಸಿ ಇಡಬೇಕು. ಮನೆಯಲ್ಲಿರುವಂತಹ ದೇವರ ಮೇಲೆ ಆ ದೇವರದ್ದು ಬಿಂಬ ಇರ್ಬೋದು, ಫೋಟೋ ಇದ್ದರೆ ಏನು ಅಗತ್ಯ ಇಲ್ಲ, ಅಥವಾ ಮೂರ್ತಿಗಳಿದ್ದರೆ ಅದಕ್ಕೆ ದರ್ಭೆಯನ್ನು ಸ್ಪರ್ಶ ಮಾಡಬೇಕು. ದರ್ಭೆಯನ್ನು ತುಳಸಿಯನ್ನೆಲ್ಲ ಇಡಬೇಕು. ಆ ಗ್ರಹಣದ ಆ ಪರಿಣಾಮ ಆ ಬಿಂಬಗಳ ಮೇಲೂ ಕೂಡ ಆಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಇದರಲ್ಲಿ ವಿಜ್ಞಾನವೂ ಉಂಟು, ಧಾರ್ಮಿಕತೆಯೂ ಉಂಟು, ಎರಡರ ಒಂದು ಸಮ್ಮಿಶ್ರ ಇದು, ಗೊತ್ತಾಯ್ತು. ಆದ್ದರಿಂದ ಖಾಲಿ ವಿಜ್ಞಾನ ಅಂತ ಹೇಳಿದರೂ ಕೂಡ ಅದು ನಂಬಲಿಕ್ಕಾಗುವುದಿಲ್ಲ. ವಿಜ್ಞಾನಿಗಳೆಲ್ಲ ಖಾಲಿ ಇದು ಸೈನ್ಸ್ ಸೈನ್ಸ್ ಅಂತ ಹೇಳ್ತಾರೆ, ಆಗುವುದಿಲ್ಲ. ಧಾರ್ಮಿಕತೆಯ ಸ್ಪರ್ಶ ಇದ್ದೇ ಇದೆ. ಆದ್ದರಿಂದ ನಾವು ಆ ಬಿಂಬಗಳನ್ನೆಲ್ಲ ನೀರಿನಲ್ಲಿ ಮುಳುಗಿಸಿ ಇಡಬೇಕು. ಮತ್ತು ಮರುದಿವಸ ಯಥಾವತ್ತಾಗಿ ಬಿಂಬಗಳನ್ನೆಲ್ಲ ನೀರಿನಿಂದ ತೆಗೆದು ತೊಳೆದು ಪುನಃ ದಿನನಿತ್ಯದ ಪೂಜಾದಿಗಳನ್ನು ಮಾಡುವಂಥದ್ದು. ಹಾಗೆ ಈ ಗ್ರಹಣದ ಆಚರಣೆ ಈ ವರ್ಷ ಈ ರೀತಿಯಲ್ಲಿದೆ. ಆದ್ದರಿಂದ ಎಲ್ಲರೂ ಕೂಡ ಆ ಪ್ರಕಾರ ಆಚರಣೆಯನ್ನು ಮಾಡಿ. ದೋಷ ಇರುವವರು ಏನು ಮಾಡಬೇಕು? ಎಲ್ಲದಕ್ಕೂ ಕೂಡ ನಮ್ಮಲ್ಲಿ ಒಂದು ಪ್ರಾಯಶ್ಚಿತ್ತ ಅಂತ ಇದ್ದೇ ಇದೆ. ದೋಷಗಳನ್ನು ಅಪನಯ ಮಾಡಲಿಕ್ಕೂ ಕೂಡ ದಾರಿಯನ್ನು ತೋರಿಸಿದ್ದಾರೆ. ಮರುದಿವಸ, ಗ್ರಹಣದ ಮರುದಿವಸ ಎದ್ದು ತಲೆಯಿಂದ ಸ್ನಾನವನ್ನು ಮಾಡಿ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಎಳ್ಳೆಣ್ಣೆಯನ್ನು ಕೊಟ್ಟು, ತದನಂತರ ಚಂದ್ರನಿಗೆ ವಿಹಿತವಾದ ಧಾನ್ಯ ಯಾವುದು ಅಂತ ಕೇಳಿದರೆ ಅಕ್ಕಿ. ಅಕ್ಕಿಯನ್ನು ಒಂದು ಸೇರಿನಷ್ಟಾದರೂ ಅದರ ಜೊತೆಯಲ್ಲಿ ದಕ್ಷಿಣೆಯನ್ನು ಸೇರಿಸಿ ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಅದರಿಂದಲೂ ಕೂಡ ದೋಷ ಪರಿಹಾರ ಆಗ್ತದೆ ಅಂತ ಉಂಟು. ಗ್ರಹಣ ಕಾಲದಲ್ಲಿ ಮಾಡತಕ್ಕ, ನಿಜ ಗ್ರಹಣದ ಸಮಯದಲ್ಲೇ ಮಾಡಿದರೆ ಒಳ್ಳೆಯದು. ಯಾಕೆಂತ ಕೇಳಿದರೆ ಸ್ನಾನ, ದಾನ, ಜಪ ಈ ಮೂರೂ ಕೂಡ ಗ್ರಹಣದ ಕಾಲದಲ್ಲಿ ಮಾಡಿದಾಗ ಅತ್ಯಂತವಾದಂತಹ ಅದಕ್ಕೆ ಫಲವನ್ನು ಹೇಳಿದ್ದಾರೆ. ಅದಕ್ಕೆ ಎಷ್ಟೋ ಸಾಧಕರು ಗ್ರಹಣದ ಸಮಯದಲ್ಲಿ ತಮ್ಮ ಊರಿನಿಂದ ಎಷ್ಟೋ ದೂರದಲ್ಲಿರುವಂತಹ ತೀರ್ಥಕ್ಷೇತ್ರಗಳಿಗೆ ಗ್ರಹಣದ ನಿಮಿತ್ತವಾಗಿಯೇ ತೆರಳಿ ಅಲ್ಲಿರುವಂತಹ ಮಹಾನದಿಗಳಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿ ತಮಗೆ ಉಪದೇಶವಾಗಿರುವಂತಹ ಜಪಗಳನ್ನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜಪಿಸಿ ಆ ಜಪವನ್ನು ಸಿದ್ಧಿ ಮಾಡಿಸಿಕೊಂಡು ಪುನಃ ತಮ್ಮ ಊರಿನ ಕಡೆಗೆ ಮರಳುವಂಥದ್ದನ್ನು ಈಗಲೂ ಕೂಡ ನಾವು ನೋಡ್ತಾ ಇದ್ದೇವೆ. ನಮಗೆ ಸಾಮಾನ್ಯರಿಗೆ ಅದು ಗಮನಕ್ಕೆ ಬರದೇ ಇರ್ಬೋದು, ಆದರೆ ಅಷ್ಟು ಸಾಧನೆಯನ್ನು ಮಾಡುವವರು ನಮ್ಮಲ್ಲಿ ಈಗಲೂ ಕೂಡ ಇದ್ದಾರೆ. ಅಂದರೆ ತಾತ್ಪರ್ಯ ಏನು ಅಂತ ಕೇಳಿದರೆ, ಆ ಗ್ರಹಣ ಕಾಲ ಅಂತ ಹೇಳುವಂಥದ್ದು ಅದು ಪುಣ್ಯಕಾಲ, ಪರ್ವಕಾಲ. ಅದು ನಮಗೆ ಯಾವಾಗ ಸಿಗ್ತದೆ ಅಂತ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಗ್ರಹಣ ಪ್ರತಿ ವರ್ಷ ಏನು ಬರುವಂಥದ್ದಲ್ಲ. ಆ ಕಾಲ ಸಿಕ್ಕಿದಾಗ ಅದರಿಂದ ಒಳ್ಳೆಯ ಪುಣ್ಯವನ್ನು ನಾವು ಸಂಪಾದನೆ ಮಾಡಿಕೊಳ್ಬೇಕು. ಅದು ಬಿಟ್ಟು ಸುಮ್ಮನೆ ಆ ಸಮಯದಲ್ಲಿ ಇಲ್ಲದಿದ್ದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಸಾಮಾನ್ಯ ನಾವು ಮಲಗುವಾಗ 11-12 ಗಂಟೆಯ ಕಮ್ಮಿ ಮಲಗುವವರು ಯಾರಿಲ್ಲ. TV ನೋಡ್ತೇವೆ, ಮೊಬೈಲ್ ನೋಡ್ತಾ ಇರ್ತೇವೆ. ಆದರೆ ಆ ದಿವಸ, ಒಂದು ದಿವಸ ಗ್ರಹಣದ ದಿವಸ ಅದನ್ನೆಲ್ಲವನ್ನು ಕೂಡ ಬಿಟ್ಟು ಖಾಲಿ ಭಗವಂತನ ಚಿಂತನೆಯಲ್ಲಿ ಒಂದೆರಡು ಗಂಟೆಗಳ ಕಾಲ ನಾವು ಕಳೆದದ್ದೇ ಆದರೆ ನಿಜವಾಗಿ ನಾವು ಭಗವಂತನಿಗೆ ಹತ್ತಿರದವರಾಗ್ತೇವೆ, ದೇವರ ಅನುಗ್ರಹಕ್ಕೆ ಪಾತ್ರರಾಗ್ತೇವೆ ಅಂತ ಹೇಳುವಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದು ನಾನು ಹೇಳ್ತಾ ಇರುವಂತಹ ವಿಚಾರ ಅಲ್ಲ, ಇದು ನಮ್ಮ ಋಷಿ ಪರಂಪರೆಯಿಂದ ಬಂದಂತಹ ವಿಚಾರ. ಆದ್ದರಿಂದ ಈ ಗ್ರಹಣದ ದಿವಸ ಎಲ್ಲರೂ ಕೂಡ ಈ ರೀತಿಯ ಆಚರಣೆಯನ್ನು ನಡೆಸಿಕೊಂಡು ಏನು ಒಳ್ಳೆಯ ಪ್ರಜೆಗಳಾಗಬೇಕು, ಪುಣ್ಯಾತ್ಮರಾಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.